ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು Anvesh R Nayak. Hi Maski news channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಎಸ್ ವೀಕ್ಷಕರೇ, ನಾವೀಗಿರೋದು ಮಸ್ಕಿ ಪಟ್ಟಣದ ವಾರ್ಡ್ ನಂಬರ್ ಹದಿನೇಳರಲ್ಲಿದ್ದೀವಿ. ಹದಿನೇಳರಲ್ಲಿ ಸರಿಯಾದ ರೀತಿ ಮೂಲಭೂತ ಸೌಕರ್ಯ ಇಲ್ಲ. ಒಂದು ಶೌಚಾಲಯದ ವ್ಯವಸ್ಥೆ ಆಗಿರ್ಬೋದು, ಸಿ ಸಿ ರಸ್ತೆಗಳಾಗಿರ್ಬೋದು, ಚರಂಡಿಗಳಾಗಿರ್ಬೋದು, ಸರಿಯಾದ ರೀತಿ ಇಲ್ಲಿ ವ್ಯವಸ್ಥೆ ಇಲ್ಲ. ಇಲ್ಲಿ ಅಧಿಕಾರಿಗಳು ಮತ್ತು ಮೆಂಬರ್ಗಳು ಸರಿಯಾದ ರೀತಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಜನ ಇಡೀ ಪುರಸಭೆಗೆ ಇಡೀ ಶಾಪ ಹಾಕ್ತಾ ಇದ್ದಾರೆ. ಪುರಸಭೆ ಮುಖ್ಯ ಅಧಿಕಾರಿಗಳೇ ನರಸರೆಡ್ಡಿ ಅವರೇ, ಏನ್ರಿ ಏರಿಯಾಗಳು ಇಷ್ಟೆಲ್ಲ ಗಬ್ಬೆದ್ದು ನಾರ್ತಾ ಇದ್ದಾವೆ, ಜನ ನಿಮ್ಮ ಇಡೀ ಪುರಸಭೆ ಬಗ್ಗೆ ಇಡೀ ಶಾಪ ಹಾಕ್ತಾ ಇದಾರೆ, ಕೆಲಸ ಮಾಡ್ತಾ ಇಲ್ಲ, ಮಾಡ್ತೀನಿ ಮಾಡ್ತೀನಿ ಸುಳ್ಳಿನ ಭರವಸೆ ನೀಡ್ತಾರಂತ ಸಾರ್ವಜನಿಕರು ಆರೋಪ ಮಾಡ್ತಾ ಇದಾರೆ. ಇನ್ನು ಈ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಕೈ ಮುಕ್ಕೊಂಡು ಬರ್ತಾರೆ ಅಧಿಕಾರಿಗಳು, ಜನಪ್ರತಿನಿಧಿಗಳು. ಇದನ್ನ ನೀವು ಕೇಳಬೇಕಾಗಿದ್ದೆ ನೋಡಿ, ಎಲೆಕ್ಷನ್ ಟೈಮಲ್ಲಿ ಮನೆ ಮನೆಗೆ ಬಂದು ಕೈ ಮುಗಿತಾರೆ, ಮತ್ತೆ ಈ ಕಡೆ ಕೈ ತಿರುಗು ನೋಡಲ್ಲ ಅಂತ ಜನ ನಿಮ್ಮ ಇಡೀ ಪುರಸಭೆ ಬಗ್ಗೆ, ತಾಲೂಕಾಡಳಿತ ಬಗ್ಗೆ, ಜನಪ್ರತಿನಿಧಿಗಳ ಬಗ್ಗೆ ಜನ ಇಡೀ ಶಾಪ ಹಾಕ್ತಾ ಇದಾರೆ. ಇನ್ನಾದ್ರೂ ಅಧಿಕಾರಿಗಳು ಎಚ್ಚೆತ್ಕೊಂಡು ಒಂದು ಸೂಕ್ತ ಇಲ್ಲಿ ಏರಿಯಾಗಳಲ್ಲಿ ವ್ಯವಸ್ಥೆ ಮಾಡ್ರಿ. ಪುರಸಭೆ ಮುಖ್ಯಾಧಿಕಾರಿ ಮತ್ತು ಅಧ್ಯಕ್ಷರೇ, ಒನ್ ಟೈಮ್ ಏರಿಯಾಗಳಿಗೆ ಬನ್ರಿ ರೀ. ಇಲ್ಲಿ ಜನ ಏನ್ ಹೇಳ್ತಾರೆ ಕೇಳೋಣ. ಇವಾಗ ನಮ್ಮ ಜೊತೆಲಿದ್ದಾರೆ. ವಾರ್ಡ್ ನಂಬರ್ ಇದು ಹದಿನೇಳು, ಎಷ್ಟು ಏನು ಏನ್ ಸಮಸ್ಯೆ ಇದೆ?
ನಮಸ್ಕಾರ, ವಾರ್ಡ್ ನಂಬರ್ ಹದಿನೇಳು ಅಂತೇಳಿ ಸುಮಾರು ಬೇರೆ ಒಂದು ಎರಡು ಮೂರು ಸಲ ಮುಖ್ಯ ಅಧಿಕಾರಿಗಳು ಕೂಡ ಸಮ ಇಲ್ಲಿ ರಸ್ತೆಗೆ ಬಂದು ಹೋಗಿದ್ದಾರೆ. ಆದರೂ ಕೂಡ ಅವರಿಗೆ ನೇರವಾಗಿ ಸ್ಥಳನ ತೋರಿಸಿದೀವಿ. ಮತ್ತು ಹೋಗುವಂಥ ಸ್ಥಳದಲ್ಲಿ ಸುಮಾರು ಬೇರೆ ಕೀಟಗಳು ಮತ್ತು ಸೊಳ್ಳೆಗಳು ಆತೇವೆ, ಡೊಂಗಿ ಜ್ವರಕ್ಕೆ ತುತ್ತಾಗಿರುವಂಥ ಜನರುಗಳಿದ್ದಾರೆ. ಆಮೇಲೆ ಹಿರಿಯ ನಾಗರಿಕರು ಮತ್ತು ಮುದಿಯರು ಸಮೇತ ಬಿದ್ದು ಕೈಕಾಲು ಮುರು ಮುರಿಯುವಂಥ ಸ್ಥಿತಿ ಕೂಡ ಉಂಟಾಗಿದೆ. ಇಲ್ಲಿ ಸುಮಾರು ಬೇರೆ ಹೇಳಿಕೆ ಕೊಟ್ಟರು ಕೂಡ ಮುಖ್ಯರೆಡ್ಡಿ ತಾವೇ ಖುದ್ದಾಗಿ ಬಂದು ರಸ್ತೆ ನೋಡ್ಕೊಂಡು ಹೋದ್ರು ಕೂಡ ಇಲ್ಲಿ ಕ್ಯಾರೆ ಅಂತ ಇಲ್ಲ. ಅಧಿಕಾರಿಗಳು ಭಾಳ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ.
ಮೆಂಬರ್ಗಳು ಏನ್ ಮಾಡ್ತಾ ಇದ್ದಾರೆ?
ಮೆಂಬರ್ಗಳು ಕೇಳ್ತಪ್ಪ ಅಂದ್ರೆ ಏ ನಮ್ಗೆ ಹಾಕೋದಿಲ್ಲಪ್ಪ, ರಸ್ತೆನೇ ಇಲ್ಲ, ನಾವು ಗೊತ್ತೇ ಇಲ್ಲ ಅಂತ ಮೆಂಬರ್ಗಳು ಉಡಾಪಿ ಉತ್ತರಗಳನ್ನು ಕೊಡ್ತಾ ಇದ್ದಾರೆ.
ಈ ಪುರಸಭೆ ಮುಖ್ಯ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ಗಮನಕ್ಕೆ ಇಲ್ಲಿ ಬಂದಿರ್ತಾರೆ, ವಿಸಿಟ್ ಕೊಟ್ಟಿರ್ತಾರೆ, ಎಲೆಕ್ಷನ್ ಟೈಮಲ್ಲಿ ಕೂಡ ವಿಸಿಟ್ ಕೊಟ್ಟಿರ್ತಾರೆ. ಅದು ಅದಕ್ಕೆ ಏನ್ ಹೇಳ್ತೀರಾ?
ಎಲೆಕ್ಷನ್ ಟೈಮ್ ಇದ್ದಾಗ ಮಾತ್ರ ಬರ್ತಾರೆ, ಆಮೇಲೆ ಬಂದು ಈ ಕಡೆ ಕ್ಯಾರೆ ಅಂತೆಲ್ಲ ಒಟ್ಟು ಒಂದು ಸಲ ಆದ್ರೆ ಈ ಕಡೆ ಮಿತ್ತಲ್ಲಿ ಆಗ್ತಾನೆ ಇಲ್ಲ. ಕೇಳಕ್ ಹೋಯ್ತಪ್ಪ ಅಂದ್ರೆ ಏ ನಮ್ಗೆ ಗೊತ್ತಿಲ್ಲಪ್ಪ, ನಾವು ಎಲೆಕ್ಷನ್ ಟೈಮ್ ಅಷ್ಟೇ ಬರ್ತೀವಿ, ಈಗ ಏನೈತೆ ನಮ್ಗೆ ಗೊತ್ತಿಲ್ಲ, ನೀವಿದ್ರೆ ನೀವೇ ಮಾತಾಡ್ಕೊಬಿಡ್ರಿ ಅಂತ ಉಡಾಪಿ ಉತ್ತರಗಳನ್ನು ಕೊಡ್ತಾ ಇದ್ದಾರೆ.
ಮರಿ ಗೆದ್ದತಾನ ಮಾಡ್ತೊಂಬಂತಾರ, ಗೆದ್ದ ಮೇಲೆ ಯಾವತ್ತ ಮಾಡಲ್ಲ.
ಅಮ್ಮ, ಏನಮ್ಮ, ಏನು ಸಮಸ್ಯೆ ಇದೆ?
ಹ್ಮ್.
ಏನು ಇಲ್ಲಿ ಏರಿಯಾದಲ್ಲಿ ಏನ್ ಸಮಸ್ಯೆ? ಹಂಗ ಮುಂದಕ್ಕೆ ಬನ್ನಿ.
ಏನ್ ಸಮಸ್ಯೆ ಇಲ್ಲ. ಈ ಓಣಿಗೆ ನಮಗ ಚಂದನಾಗಿ ರಸ್ತೆ ಮಾಡಿಕೊಡ್ಬೇಕು. ಮತ್ತೆ ಮಾಡೋರ್ಗೆ ಹೇಳಿದ್ರೆ ನಾವು ಆಗೋದಿಲ್ಲ ಅಂತಾರ, ನಾವೇನ್ ಮಾಡಮ್ಮ ಹೇಳು.
ಅಧಿಕಾರಿಗಳು ಮೆಂಬರ್ಗಳು ಏನ್ ಮಾಡ್ತಾ ಇದಾರೆ ಮತ್ತೆ ಇಲ್ಲಿ?
ಏನ್ ಮಾಡ್ತಾರ ಯಾರಿಗ್ ಗೊತ್ತು?
ಹ್ಞೂ, ಇಲ್ಲ, ಬರಗಲ್ಲ ಅವ್ರಿಗೆ ಓಣಿಗೆ.
ಹಾ, ಕೆಲಸ ಮಾಡಕ್ಕೆ ಇಲ್ಲೇನು ಏರಿಯಾದಲ್ಲಿ ಕೆಲಸ ಮಾಡ್ತಾ ಇಲ್ವಾ? ನೀವೇ ಮತ್ತೆ ಓಟ್ ಹಾಕಿ ತಂದಿರಲ್ಲಮ್ಮ.
ನಾವು ತಂದೀವಪ್ಪ, ಅವ್ರಿಗೆ ಅವ್ರಿಗೆ ತಿಳ್ಕೊಬೇಕು.
ಹಾ ಹಾ ಹೆಸರಮ್ಮ?
ಮೀನಾಕ್ಷಮ್ಮ.
ಅಮ್ಮ, ಏನಮ್ಮ ಇದು ವಾರ್ಡ್ ನಂಬರ್ ಅಲ್ಲಿ ಏನಿದೆ ಸಮಸ್ಯೆಗಳಿದು?
ಹಾಂ, ಹಿಂಗೈತೆ ನೋಡ್ರಿ ನಮ್ದು. ಯಾರು ಕೇಳೋರಿಲ್ಲ, ಮಾಡೋರಿಲ್ಲ. ನಾವು ಏನು ಮಾಡ್ಬೇಕು ಏನಿಲ್ಲ. ಮಳೆ ಬಂದ್ರೆ ಮನ್ಯಾಗ ನೀರು ಹೊಕ್ಕಂತಾವ. ನಮ್ಗೆ ವ್ಯವಸ್ಥೆ ಅಂಬೋದು ಇಪ್ಪತ್ತು ವರ್ಷ ಆಯ್ತು ರೀ. ಆ ಯಾರಿಗೆ ಹೇಳ್ಬೇಕು, ಯಾರಿಗೆ ಕೇಳ್ಬೇಕು? ಯಾರು ಹೇಳಿದ್ರೆ ನಾವೇನು ಮಾಡೋಣ, ಅಲ್ಲಿಗೆ ಹೋಗ್ರಿ ಇಲ್ಲಿಗೆ ಹೋಗ್ರಿ ಅಂತ ಅವ್ರ ನಂಬರ್ ಅಂತಾರ. ನಾವು ಯಾರನ್ನ ಕೇಳಮ್ಮ?
ಮ್ಯಾಮ್, ಇಲ್ಲ ಅಧಿಕಾರಿಗಳು ಮೆಂಬರ್ಗಳು ಬಂದು ಏನು ಕೆಲಸ ಮಾಡ್ತಾ ಇಲ್ಲ?
ಅದ ಮಾ ಬರ್ತಾರ, ನೋಡ್ತಾರ, ಅವರು ಸಿಬ್ಬಂದಿಯವ್ರನ್ನ ಕರೆಸ್ತಾರ, ಅವರು ಒಂದಿಟ್ಟು ವ್ಯವಸ್ಥೆ ಮಾಡ್ತಾರ, ಹೋತಾರ. ಯಾವ್ದು ಮಾತಂದ್ರೆ ಅದ ಮಾತ್ರಿ, ಮತ್ತೇನು ಇಲ್ಲ ನೋಡ್ರಿ. ಇದಕ್ಕೆ ಇದಕ್ಕೆ ಇಬ್ಬರು ನಂಬರ್ ಇದಾರ್ರಿ. ನನಗೆ ಯಾಕೆ ಬೇಕು, ನಿನಗೆ ಯಾಕೆ ಬೇಕಂತ ಹಿಂಗ ಹೊಂಟಾರ ನೋಡ್ರಿ. ಅದಕ್ಕೆ ಯಾರು ಏನು ಮಾಡಕ್ಕಿಲ್ಲ.
ಇದು ಪ್ರತಿ ಸಲ ಚರಂಡಿ ವ್ಯವಸ್ಥೆ ಹಿಂಗೆ ಇರುತ್ತಾ?
ಹಿಂಗ ಇಪ್ಪತ್ತು ವರ್ಷ ಆಯ್ತು ನೋಡ್ರಿ, ಹಿಂಗ ಐತೆ ನೋಡ್ರಿ. ಅವಾಗ ನಾ ಗಟಾರ ಪಟಾರ ಯಾವದಿದ್ದಿಲ್ಲ. ಮಳೆ ಬಂದಾಗ ನೀರು ಹೋಗಿ ಬಿಡ್ತಿದ್ವು.
ಹಾ,
ಈಗ ಎಲ್ಲ ಗಟಾರ ಮಾಡಿ ಎಲ್ಲ ನೀರು ಮನೆಗೆ ಹೊಕ್ಕಂಗ ಮಾಡಿಬಿಟ್ಟಾರ್ರಿ. ಹಾಂ, ಮರ ಮನೆ ಮುಂದನ ಹಿಂಗೈತೆ.
ಮನೆ ಮುಂದೆನೆ ಚರಂಡಿ ಐತೆ.
ಮತ್ತೆ ಇದಕ್ಕೆ ವ್ಯವಸ್ಥೆ ಯಾವಾಗ ಮಾಡ್ತಾರ ಯಾವಾಗಿಲ್ಲ. ಎಲೆಕ್ಷನ್ ಆದಾಗ ಹಂಗ ಕೈ ಮುಕ್ಕಂದು ಬಣ್ಣದ ಮಾತಾಡ್ಕೊಂಡು ಮನೆ ಮನೆ ತಿರುಗ್ತಾರ.
ಹಾ ಹಾ
ಈ ಟೈಮ್ನಾಗ ಇಲ್ಲ ನಮ್ಮ ಬಡವರಿಗೆ ವ್ಯವಸ್ಥೆ ಮಾಡೋದು. ನಾವು ಬಡವರು ದುಡ್ಕೊಂಡ್ ತಿನ್ನಕ್ಕೆ ಹೋಗ್ತೀವಿ, ಒತ್ತು ಮನೆಗೆ ಬರ್ತೀವಿ, ಹುಡುಗರು ಉಪ್ಪುಡು ಬಿಟ್ಟು ಹೋಗ್ತೀವಿ. ಅದ್ರಾಗ ಬೀಳೋದು ಏಳೋದು, ಆ ಮತ್ತೆ ಬಂದು ಹುಡುಗರನ್ನ ತೊಳೆಯೋದು ಬಳೆಯೋದು, ಮತ್ತೆ ಅಡುಗೆ ಮಾಡ್ಕೊಂಡು ತಿನ್ನೋದು, ಇಂಥವು ವ್ಯವಸ್ಥೆ ನಮ್ಗೆ ಭಾರಿ ತಿಪ್ಪಲ ಕೊಟ್ಟು ಬಿಟ್ಟಾರ ನೋಡ್ರಿ. ಮತ್ತೆ ಇದಕ್ಕೆ ಹೆಂಗೆ ಮಾಡ್ತಾರ ಹೆಂಗಿಲ್ಲ.
ಇದು ಒಟ್ಟು ಕೇರ ಮಾಡೋಳ್ರು ನೋಡ್ರಿ. ಒಟ್ಟು ಇದು ಬರ್ತಾರ ಹೋತಾರ ಎಲ್ಲ, ಯಾರು ಒಟ್ಟು ಇದು ಮಾಡೋಳ್ರು.
ಹಾ ಹಾ ರೀ.
ಹಾಂ, ಒಟ್ಟು ಒಟ್ಟು ಇದು ಬರ್ತಾರ, ಅವರು ಅಧಿಕಾರಿಗಳು ಬರ್ತಾರ, ನಂಬರ್ಗಳು ಅಂತ ಕೇರ ಮಾಡಲ್ಲ ತೋಟ.
ಹಾ ಹಾ ಹಾ
ಹಾಂ, ಬರ್ತಾರ, ನನಗೆ ಈ ಕಡೆ ಬರಾಗಲ್ಲ, ನಾನು ಅವ್ರು ಓಟ್ ಹಾಕಿಲ್ಲ, ಇವ್ರು ಓಟ್ ಹಾಕಿಲ್ಲ. ಓಟ್ ಹಾಕ್ದವ್ರು ಬಂತು, ಹಾಕ್ಲಾರ ಬಂತು ರೀ.
ಹಾ ರೀ.
ಹಾಂ, ಈಗ ಎಲ್ಲರೂ ಅದು ಒಂದು ಮಾಡಂದ್ರೆ ನನಗೆ ಅದಾತಿ, ಇವ್ರು ಹಾಕಿ ಇವರು ಹಾಕಿಲ್ಲ, ಅವ್ರು ಹಾಕಿಲ್ಲ ಅಂತ ಕಾಸಿ ಈ ಮೇಲ್ ಬೇಲ್ ಜವಾಬ್ದಾರಿಯಿಂದ ಬಿದ್ದು ಸಾಯಂತ ಸ್ಥಿತಿಯಲ್ಲೇ ಇದ್ದಾರೆ ನೋಡ್ರಿ ಇಲ್ಲಿ. ಹಾಂ.
ಹಾ ಹಾ ರೀ. ನಿಮ್ಮ ಹೆಸರು?
ಅಮರೇಶ್ ಅಂತೇಳಿ.
ಅಂಬರೀಶ್ ಸರ್, ಇದು ವಾರ್ಡ್ ನಂಬರ್ ಎಷ್ಟಿದು?
ಈ ಕಡೆದು ಹದಿನೈದು, ಹದಿನೇಳು, ಇದು ಹದಿನೈದು, ಎರಡರ ನಡುವೆ ಬರ್ತಕ್ಕಂಥ ಒಂದು ರಸ್ತೆ ಇದು. ಪಬ್ಲಿಕ್ ಟಾಯ್ಲೆಟ್ ಇದೆ ಇಲ್ಲಿ.
ಹಾ ಹಾ ರೀ.
ಅದ ಈ ಕಡೆಯಿಂದನೇ ಜನ ಎಲ್ಲರೂ ಪ ಲೇಡೀಸ್ ಆಯಿತು, ಜೆಂಟ್ಸ್ ಆಯಿತು, ಮುದಿಯರು ಎಲ್ಲರೂ ಬರ್ತಾರೆ. ಬಟ್ ಇಲ್ಲಿ ಬ ಈ ರಸ್ತೆ ನೋಡಿದರೆ ದಾಟಕ್ಕೆ ಬರ್ತಾ ಇಲ್ಲ ಯಾರಿಗೂ ಮುದಿಯರು. ಹಾಂ, ಗಾಡಿ ಬೈಕ್ ಸರಿ ಇಲ್ಲ ಸರ್, ಏನು ವ್ಯವಸ್ಥೆ ಇಲ್ಲ.
ಇಲ್ಲಿ ಚರಂಡಿ ವ್ಯವಸ್ಥೆ ಸರಿ ಇಲ್ವಾ? ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಮೆಂಬರ್ಸ್ಗಳು ಏನ್ ಬರ್ತಾರ, ಏನ್ ಮಾಡ್ತಾರ?
ಇಬ್ಬರು ಮೆಂಬರ್ಸ್ ಇದ್ದಾರೆ, ಕೇಳಿದ್ರೆ ಆ ಮಾಡೋಣ. ಇಬ್ಬರು ಮೆಂಬರ್ಸ್ ಅದಾರೆ, ಇಬ್ಬರು ಕೇಳಿದ್ರು ಮಾಡಪ್ಪ ಮರ್ಮ ಹಾಕ್ಸಿದ್ರು ಹೋಗಿ ಸಲ. ಇಲ್ಲಿ ಮರ್ಮ ಹಾಕ್ಸಿದ್ರೆ ಅಲ್ಲಿ ನೀರು ನಿಂದಿರ್ತಾವೆ. ಈಗ ಅಲ್ಲಿ ನೀರು ಮರ್ಮ ಹಾಕ್ಸಿದ್ರೆ ಮತ್ತೆ ಆ ಕಡೆ ನಿಂದಿರ್ತಾವೆ. ಅದ ಇದಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲ. ಯಾರನ್ನ ಕೇಳ್ಬೇಕಂತ ಗೊತ್ತಾಗ್ತಿಲ್ಲ. ಇಬ್ಬರು ಕೇಳಿದ್ರು ಮಾಡೋಣ ಅಂತ ಹೇಳ್ತಾರೆ.
ಹಾ, ಈ ಮುಖ್ಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ರ? ಮನವಿ ಪತ್ರ ಏನೋ ಕೊಟ್ಟಿದ್ರ?
ತಂದೀವಿ ಸರ್, ಮೆಂಬರ್ಗಳೇ ಉಪಾಧ್ಯಕ್ಷರೇ ಮನೆ ಸರ್ ಆ್ಯಕ್ಚುಲಿ ಇದು ಹೌದಾ?
ಹಾ ಹಾ
ಅವ್ರಿಗೆ ಹೇಳಿದ್ರು ಕೂಡ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಮತ್ತೇನು ಮಾಡ್ಬೇಕು ನಾವು? ಯಾರನ್ನ ಕೇಳಬೇಕು?
ಇದಕ್ಕೆ ನೀವೇನ್ ಹೇಳಕ್ ಬಯಸ್ತೀರಾ? ಈ ರೀತಿ ಪ್ರತಿ ಸಲ ನೀವ್ ಹೇಳಿದ್ರು ಬರೀ ಆರಿಕೆ ಉತ್ತರ ನೀಡ್ತಾ ಇದ್ರಲ್ಲ, ಇದಕ್ಕೆ ನೀವೇನ್ ಹೇಳಕ್ ಬಯಸ್ತೀರಾ?
ನಮ್ಮವರಂತ ನಾವು ಗೆಲ್ಸಿರ್ತೀವಿ, ಮಾಡ್ತಾರಂತೇಳಿ. ಮತ್ತು ಈಗ ಅವರೇ ಹಿಂಗೆ ಮಾಡಿದ್ಮೇಲೆ ನಾವು ಯಾರನ್ನ ಕೇಳಬೇಕು? ಹ್ಞೂ
ಇದು ಪ್ರತಿ ವರ್ಷ ಇದೇ ಸಮಸ್ಯೆನಾ?
ಇದೇ ಸಮಸ್ಯೆ ಎಷ್ಟು ಸಲ ಮಾಡಿದ್ರು ಇದೇ ಸಮಸ್ಯೆ. ನೀರು ಅನ್ನಂತ ಈ ಜೋ ಜೋರು ಮಳೆ ಐತಪ್ಪ ಅಂದರೆ ನೀರು ಮನೇಲಿ ಹೋಗ್ಕೊಂತವೆ ಸದ್ಯ. ಇನ್ನೊಂದು ಸಲ ಏನಾದರೂ ಈ ಈ ರೋಡ್ ಸರಿಯಾಗಿ ಮಾಡಲಿಲ್ಲಪ್ಪ ಅಂದರೆ ಇಡೀ ವಾರ್ಡ್ ಮೆಂಬರ್ಸ್ ಎಲ್ಲರೂ, ಮ್ಯಾಡ್ ಮೆಂಬರ್ಸು ವಿತ್ ನಾವೆಲ್ಲ ಜನರೆಲ್ಲ ಸೇರಿ ಪುರಸಭೆಯನ್ನು ಮುತ್ತಿಗೆ ಹಾಕ್ತೋದು ಗ್ಯಾರಂಟಿ. ಇದೇ ಎಚ್ಚರಿಕೆ ನಿಮಗೆ ಕೊಡ್ತಾ ಇರೋದು.
ನಿಮ್ಮ ಹೆಸರು ಸರ್?
ಜ್ಞಾನಪುರ ಸರ್, ವಾರ್ಡ್ ನಂಬರ್ ಹದಿನೇಳು ರೀ ಸರ್.
ಇದು ವಾರ್ಡ್ ನಂಬರ್ ಎಷ್ಟು ಸರ್ ಇದು ಮಸ್ಕಿ ಪಟ್ಟಣ? ಸರ್, ಇಲ್ಲಿ ಏನೆಲ್ಲ ಸಮಸ್ಯೆಗಳಾಗ್ತಾ ಇದಾವೆ?
ಇದು ಮಳೆ ಬಂದ್ರೆ ಸರ್ ಮ ಜನ ಅಡ್ಡಾಡಕ್ಕೆ ದಾರಿ ಇಲ್ಲ ರೀ, ಮನುಷ್ಯರು ಸಮೇತ ಬರ್ತಾ ಬರಕ್ಕೆ ಜಾಗ ಇಲ್ಲ ರೀ ಸರ್. ಇದು ಮೆಂಬರಿಗೆ ಹೇಳಿದ್ರೆ ಈ ಸಿ ಸಿ ಇಲ್ಲಪ್ಪ ನಮಗೆ, ಪುರಸಭೆ ಕಡೆಲೆ ಸಿ ಸಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ ರೀ. ಇಲ್ಲಿ ನೋಡಕ್ಕೆ ಆಕ ಆಕಾರನೇ ಇಲ್ಲ ಸರ್. ಅಡ್ಡಾಡಕ್ಕೆ ಜನಗಳಿಗೆ ಬಂತು ತ್ರಾಸು.
ಇದು ಪ್ರತಿ ಸಲ ಇದೇ ಸಮಸ್ಯೆ ಇರುತ್ತಾ?
ಪ್ರತಿ ಪ್ರತಿ ಅಲ್ರಿ, ಈಗ ಒಂದು ಇಪ್ಪತ್ತು ವರ್ಷ ಆತ್ರಿ ಇದ್ರಾಗ ಒದ್ದಾಡಕತ್ತೀವಿ ರೀ ಸರ್. ಯಾರಿಗೆ ಹೇಳಿದ್ರೆ ಯಾರಿಗೆ ಅಂತ ಹೇಳಮ್ಮ ಹೇಳ್ರಿ ಸರ್.
ಈ ಅಧಿಕಾರಿಗಳು ಮೆಂಬರ್ಗಳು ಇಲ್ಲಿ ಬಂದು ವಿಸಿಟ್ ಕೊಡ್ತಾ ಇಲ್ಲ.
ನಾವು ವಿಸಿಟ್ ಬಂದ್ರೆ ಅವ್ರು ಸುಮ್ಮನೆ ಬರ್ತಾರೆ ಓದ್ತಾರೆ ಸರ್. ಈಗ ಎಲೆಕ್ಷನ್ ಮೂಮೆಂಟಿಗೆ ರೀ ಯಪ್ಪ ಎಣ್ಣ ಅಂತೇಳಿ ಓಟ್ ಹಾಕ್ಸ್ಯಂದ ಹೋದವ್ರು ಒಳ್ಳೆ ಕೈ ಸನ್ಯಾಕ ಬರಲ್ರಿ ಸರ್. ಹಿಂಗಾದ್ರೆ ನಾವು ಏನು ಮಾಡಮ್ ಹೇಳ್ರಿ ಸರ್? ಯಾರಿಗಂತ ಹೇಳಮ್ರಿ, ಯಾರಿಗಿಲ್ಲ. ಹಿಂಗಾದ್ರೆ ಈಗ ಭಾಳ ತ್ರಾಸ ಆಗತ್ತೆ ರೀ ಸರ್ ಹಿಂಗಾದ್ರೆ.
ಏನಮ್ಮ ಇದು ವಾರ್ಡ್ ನಂಬರ್ ಹದಿನೇಳರಲ್ಲಿ ಏನೆಲ್ಲ ಸಮಸ್ಯೆ ಇದೆ, ಏನ್ ಹೇಳಕ್ ಬಯಸ್ತೀರಾ?
ದನಕರ ಓಣಿ ವಾರ್ಡ್ ನಂಬರ್ ಹದಿನೇಳರಾಗಿ ಒಟ್ಟ ದನಕರ ಜಾಸ್ತಿ ಇದಾವ್ರಿ. ರೋಡ್ ಚೆನ್ನಾಗಿ ಆಗ್ಬೇಕು. ಮಳೆ ನೀರೆಲ್ಲ ಬಂದ್ ನೀರು ಹೋಗಲ್ಲ, ಚರಂಡಿಗೆ ಹೋಗಲ್ಲ, ಮನೆ ಎಲ್ಲ ಒಕ್ಕಂತವ. ರೋಡ್ ದಪ್ಪನಾಗಿ ಚೆನ್ನಾಗಿ ಆಗ್ಬೇಕು ನಮ್ಗ.
ಅಮ್ಮ, ಇದು ಪ್ರತಿ ವರ್ಷ ಇದೇ ಸಮಸ್ಯೆನಾ?
ಪ್ರತಿ ವರ್ಷ ಯಾಕ್ರ ಪ್ರತಿ ಮಳೆ ಬಂದ್ರೆ ಅಷ್ಟೇ, ಮಳೆ ಬರ್ಲಿಕ್ಕೆ ಅಷ್ಟೇ. ಮುಸುರು ತಿಕ್ಕಿದ್ ನೀರು ಹೋಗಲ್ಲ, ಮುಸುರು ತಿಕ್ಕಿದ್ವು ಬಟ್ಟೆ ಒಗೆದ್ವು ಎಲ್ಲ ಹೋಗೋದಿಲ್ಲ.
ಹಾ ಹಾ
ಪೈಪ್ ಪೈಪ್ ಲೈನು ಬಾತ್ರೂಮ್ ಇದ್ರು ಬಚ್ಚಲ್ ನೀರು ಹೋಗಲ್ಲ. ಹಂಗ ಯಾರು ಕಿವಾಗ ಹಾಕ್ಯನಲ್ರಿ.
ಈ ಪುರಸಭೆ ಅಧಿಕಾರಿಗಳು ಮೆಂಬರ್ಗಳು ಏನ್ ಮಾಡ್ತಾ ಇದಾರೆ? ಹಾ ಹಾ
ಬಂದ ಎಲೆಕ್ಷನ್ದಾಗ ಅಷ್ಟೇ ಬರ್ತಾರ ಅವ್ರು.
ಹಾ ಹಾ
ಅವ್ರು ಅದೇ ಬರೋದು ಹೋಗೋದು. ಸುಮ್ಮನೆ ರೋಡ್ ಮಾಡ್ಯಾರ, ಎರಡ್ ಸಲ ಟೆಂಪ್ಲವರಿ ಮಾಡ್ಯಾರ, ಹೋಗ್ಯಾರ.
ಹಾ ಹಾ
ನಮಗ್ ಬೇಕು ರೋಡ್ ದಪ್ಪನಾಗ ಈಗ ಬೇ ಚಲೋ ಹೊತ್ನ್ಯಾಗ ಆಗ್ಬೇಕು.
ಹಾ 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 ಹಾ
ಆಮೇಲೆ ಬಚ್ಚಲ್ ನೀರು ಗಟ್ರಕ್ಕೆ ಹೋಗಂಗ ಆಗ್ಬೇಕು.
ಹಾ
ನಮಗ್ ರೋಡ್ ಬೇಕು ಚೆನ್ನಾಗಿ. ದನಕರ ಇಟ್ಟಿಡ್ಕ ಹೊಡ್ಯೋದು ಹೊಡ್ಯೋದು ಆತೈತಿ ಅದು. ಎರಡ್ ಸಲ ಮಾಡಿ ಹೋಗ್ಯಾರ, ಬೇಸಾಗಿಲ್ಲ ನಮ್ಗ. ಈ ಸಲ ಯಾಕೆ ದಪ್ಪನಾಗೆ ಆಗ್ಬೇಕು ರೋಡು. ಇಷ್ಟೇ ಬೇಕಾಗಿರೋದು ನಮ್ಗೆ, ಏನು ಬೇಡ ಅವ್ರದ್ದು. ನಾವು ಓಟ್ ಹಾಕಿದ್ರೆ ಅವ್ರಿಗಿರಲ್ಲ, ನಾವು ಒಳ್ಳೆ ಅವ್ರ ಮನೆಗೆ ಕೇಳಕ್ ಹೋಗಲ್ಲ. ಅವ್ರು ಬಂದಾಗ ಓಟ್ ಹಾಕ್ಸಂತಾರ ಹೋತಾರ ಅವ್ರು. ಇಷ್ಟೇ ನೋಡಿ ನಮ್ಗೆ ಬೇಕಾಗಿರೋದು.
ಎಸ್ ವೀಕ್ಷಕರೇ, ಕೇಳಿದ್ರಲ್ಲ, ಮಸ್ಕಿ ಪಟ್ಟಣ ವಾರ್ಡ್ ನಂಬರ್ ಹದಿನೇಳರಲ್ಲಿ ಆಗಿರ್ಬೋದು, ಇಲ್ಲಿ ಸಿ ಸಿ ರಸ್ತೆ ಚರಂಡಿ ವ್ಯವಸ್ಥೆ ಸರಿಯಾದ ರೀತಿ ಮಾಡ್ತಾ ಇಲ್ಲ. ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಏನೋ ವಾರ್ಡ್ ಮೆಂಬರ್ ಅಲ್ಲಿ ಆಯ್ಕೆ ಆದಂತ ಬಂದಂತರು ನಾನು ಯಾಕೆ ಕೆಲಸ ಮಾಡಲಿ ಅನ್ನೋ ಒಂದು ಉಡಾಫೆ ಉತ್ತರ ನೀಡ್ತಾ ಇದ್ದಾರೆ. ಸಾರ್ವಜನಿಕರು ಇಡೀ ಪುರಸಭೆ ವಿರುದ್ಧ, ಈ ಜನಪ್ರತಿನಿಧಿಗಳ ವಿರುದ್ಧ ಇಡೀ ಶಾಪ ಹಾಕ್ತಾ ಇದ್ದಾರೆ. ಇನ್ನಾದ್ರೂ ಅಧಿಕಾರಿಗಳು ಎಚ್ಚೆತ್ಕೊಂಡು ವಾರ್ಡ್ಗಳಿಗೆ ಭೇಟಿ ನೀಡಿ ಒಂದು ಸೂಕ್ತ ಸಿ ಸಿ ರಸ್ತೆ ವ್ಯವಸ್ಥೆ ಆಗಿರ್ಬೋದು, ಚರಂಡಿ ವ್ಯವಸ್ಥೆ ಆಗಿರ್ಬೋದು, ಇನ್ಮೇಲಾದ್ರೂ ಮಾಡ್ತಾರ ಕಾದ್ ನೋಡ್ಬೇಕಾಗಿದೆ.